ಏನಮ್ಮ, ಯಾಕೆ ಹಿಂಗೆ ಕೂತಿದ್ಯಾ? ಏನಾಯ್ತು?
ಬಡತನ ಕೆಟ್ಟದ್ದು ಅಂತ ಹೇಳ್ತಾರೆ, ಆದರೆ ಬಡತನ ಅಲ್ಲ, ಶ್ರೀಮಂತಿಗೆನೇ ಕೆಟ್ಟದ್ದು.
ಯಾಕಮ್ಮ, ಏನಾಯ್ತು? ಯಾರಾದರೂ ಏನಾದರೂ ಹೇಳಿದ್ರಾ?
ಶೇಷಣ್ಣ ಮನೆಗೆ ಹೋಗಿದ್ದೆ.
ಅಲ್ಲಿ ಯಾಕಮ್ಮ ಹೋಗಿದ್ದೆ ನೀನು?
ಮೊನ್ನೆ ದಾರಿಲಿ ಸಿಕ್ಕವರು ಏನೇನೋ ಹೇಳಿದ್ರು ಅಂತ ಹೇಳಿದ್ಯಲ್ಲ, ವಿಚಾರಿಸ್ಕೊಂಬರಕ್ಕೆ ಹೋಗಿದ್ದೆ.
ಯಪ್ಪ, ಅದೆಲ್ಲ ಯಾಕೆ ಕೇಳಕ್ ಹೋಗಿದ್ದೆ ನೀನು? ಕೊಚ್ಚೆ ಮೇಲೆ ಕಲ್ಲು ಹಾಕೋ ಕೆಲಸ ನಮಗೆ ಬೇಕಾ? ಸರಿಯಾಗಿ ಬೈದ್ ಬಂದ್ಯಾ?
ಏನು ಬೈಯೋದೋ ಏನೋ, ನಿಂಗೇನು ಹೇಳಿದ್ರು ನನಗೂ ಅದೇ ಹೇಳಿದರು. ಅವ್ರ ಮಗಂಗೆ ನೀನು ತಂದ್ಕೊಬೇಕಂತೆ. ಕೆಲವು ಸಲ ಅನಿಸುತ್ತೆ, ಯಾಕಾದರೂ ನೀವು ಊರಿಗೆ ಬಂದಿಯೋ ಅಂತ.
ಊರಿಂದ ದೂರ ಇರೋದು ಸಮಸ್ಯೆ ಪರಿಹಾರ ಅಲ್ಲಮ್ಮ.
ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.